ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ಬರು ಕೂಡ ವರ್ಕ್ಶಾಪ್ಗೆ ಹೋಗೋದಕ್ಕೆ ಅಡ್ಡಿ ಆಗ್ತಿದ್ದಾರೆ. ಕಾವೇರಿ ಕಾವೇರಿ ಪ್ಲಾನ್ ವರ್ಕೌಟ್ ಆಗ್ತಾ ಇದೆಯಾ ಅಥವಾ ಫೀಲ್ ಆಗ್ತಾ ಇದೆಯಾ, ಉಲ್ಟಾ ಹೊಡಿತಾ ಕಾವೇರಿ ಪ್ಲಾನ್ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿನ ನೋಡ್ಕೊಂಡು ಬರ್ತಾನೆ. ಲಕ್ಷ್ಮಿ ತುಂಬ ನೋವಲ್ಲಿರ್ತಾಳೆ, ಅಳ್ತಿರ್ತಾರೆ, ಹಾಗೆ ಮಲ್ಕೊಂಡಿರ್ತಾರೆ. ಅದನ್ನು ನೋಡಿದಂಥ ವೈಷ್ಣವ್ಗೆ ತುಂಬಾ ಅಪ್ಸೆಟ್ ಆಗುತ್ತೆ, ತುಂಬಾ ನೋವಾಗುತ್ತೆ, ಬೇಜಾರಾಗುತ್ತೆ. ನಂತರ ಈ ಕಡೆ ಪಿಯಾನೋನ ಬಾರಿಸ್ತಾ ಒಂದು ಸಾಂಗನ್ನು ಆಡ್ತಿದ್ದಾನೆ, ತನ್ನ ನೋವನ್ನು ಆಚೆ ಹಾಕ್ತಿದ್ದಾನೆ. ಅದಾದ ನಂತರ ಇಲ್ಲಿ ಕೀರ್ತಿ ಕೂಡ ತುಂಬ ಅಂದರೆ ತುಂಬಾ ನೋವಲ್ಲಿದ್ದಾಳೆ. ಯಾವಾಗ ಇಲ್ಲಿ ಕಾವೇರಿ ಪ್ಲಾನ್ ಪ್ರಕಾರ ವಿಧಿ ಕೀರ್ತಿಗೆ ಕಾಲ್ ಮಾಡಿ ಇಲ್ಲಿ ಅಣ್ಣ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿರೋದು ನಿಜ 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 ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿಸ್ಕೊಂಡಿದ್ದೆ ಕೀರ್ತಿ ಅಪ್ಸೆಟ್ ಆಗ್ತಿದ್ದಾಳೆ. ಹೇಗೆ ಒಪ್ಕೊಂಡೆ ವೈಶ್ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. Because ಅವಳಿಗೆ ಮಾತು ಕೊಟ್ಟಿದ್ದ ವೈಶ್ ಏನೇ ಡ್ಯಾನ್ಸ್ ಕಲಿಯೋದಿದ್ರು ಅದು ನಿನ್ನ ಹತ್ರನೇ ಅಂತ. ಆದರೆ ಇವತ್ತು ಲಕ್ಷ್ಮಿ ಜೊತೆ ವರ್ಕ್ಶಾಪ್ಗೆ ಹೋಗ್ತಿರೋದು ಇಲ್ಲಿ ಕೀರ್ತಿಯ ಮನದನ್ನು ಕೆಡಿಸಿದ. ಈ ಕಡೆ ಕೀರ್ತಿ ಅಂತೂ ಫುಲ್ ಅಪ್ಸೆಟ್ ಆಗಿದ್ದಾಳೆ, ಆ ಕಡೆ ವೈಷ್ಣವ್ ಕೂಡ ಅಪ್ಸೆಟ್ ಆಗಿದ್ದಾನೆ. ಈ ಕಡೆ ಕೀರ್ತಿ ಹತ್ಕೊಂಡು ಹುಚ್ಚಿ ಥರ ಆಡ್ತಿದ್ದಾಳೆ, ಏನು ಮಾಡಲಿ ನಾನು, ಏನು ಮಾಡಲಿ ಅಂತ. ಫೈನಲಿ ಒಂದು ಡೆಸಿಷನ್ಗೆ ಬರ್ತಾಳೆ. ನಂತರ ಅಮ್ಮನ ಹತ್ರ ಹೋಗ್ತಾಳೆ. ಅಮ್ಮಂಗೆ ಕೀರ್ತಿ ಡಿಸಿಷನ್ ಕೇಳಿ ತುಂಬಾ ಖುಷಿ ಆಗ್ತದೆ. ಅಂಥದ್ದು ಏನಪ್ಪ ಹೇಳಿದ್ಲು ಅಂತ ಅಂದ್ಕೊಂಡೆ. ಈ ಕಡೆ ಕೀರ್ತಿ ಹೋಗಿದ್ದೆ, ನಾನು ಸಂದೇಶ್ ಡ್ಯಾನ್ಸ್ ಕಪಲ್ ವರ್ಕ್ಶಾಪ್ಗೆ ಲೀಡ್ ಕೊರಿಯೋಗ್ರಫರ್ ಆಗಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ. ಇಷ್ಟು ಹೇಳಿದ ಮೇಲೆ ಆದರೂ ಅರ್ಥ ಮಾಡ್ಕೊಂಡ್ಯಲ್ಲ ಬೇಬಿ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ನೀನು ಬರ್ತಿದ್ಯಾ ಅಂತ ನಾನೇ ಸಂದೇಶ್ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ವೈಶ್ ಮತ್ತು ಲಕ್ಷ್ಮಿ ಹೋಗ್ತಿದ್ದಾಳೆ, ಅದಕ್ಕೋಸ್ಕರ ಕೀರ್ತಿ ಲೀಡ್ ಕೊರಿಯೋಗ್ರಫರ್ ಆಗಿ ಹೋಗ್ತಿದ್ದಾಳೆ ಅಂತ. ಆದರೆ ಖುಷಿಯಿಂದ ತನ್ನ ಮಗಳು ಹೇಗೋ ಡೈವರ್ಟ್ ಆಗಿದ್ದಾಳೆ, ಮರೆಯೋಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ತುಂಬ ಖುಷಿ ಪಡ್ತಿದ್ದಾರೆ ಕಾರುಣ್ಯ ಅವರು. ನಂತರ ಇಲ್ಲಿ ವೈಶ್ ನೀನು ಹೊರತಾಗಿಲ್ಲ, ಕೀರ್ತಿ ಹೊರತಾಗೆ. ಈ ಕಡೆ ವೈಶ್ ಕೂಡ ಓಡ್ತಿದ್ದಾನೆ ಓಡ್ತಿದ್ದಾನೆ, ಈ ಕಡೆ ನೋವನ್ನು ಮರೆಯೋಕೆ ಓಡ್ತಿದ್ದಾನೆ. ಈ ಕಡೆ ಅಪ್ಪ ಹೇಳಿದ ಮಾತುಗಳು, ನೀನು ನಿನಗೋಸ್ಕರ ಎಲ್ಲವನ್ನ ಕೂಡ ಮಾಡ್ತಿದ್ಯಾ ಹೊರತು ಲಕ್ಷ್ಮಿಗೋಸ್ಕರ ಅಲ್ಲ, ನೀನು ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿಲ್ಲ, ಕೀರ್ತಿನ ಮರೆಯೋಕಾಗದೆ ಸಂಕಟ ಪಡ್ತಿದ್ಯಾ, ಜೊತೆಗೆ ನೀನು ಲಕ್ಷ್ಮಿಗೆ ದ್ರೋಹ ವಂಚನೆ ಮೋಸ ಮಾಡ್ತಿದ್ಯಾ, ಆಕೆ ಹೆಣ್ ಮಕ್ಕಳು ಮರಿ ಸಂಸಾರ ಅಂತ ಆಸೆ ಇಟ್ಕೊಂಡು ಬಂದಿದ್ದಾಳೆ, ಆದರೆ ನಿನ್ನ ಮನಸ್ಸಿನ ಸತ್ಯ ಹೇಳಿ ಅವಳ ಮನಸ್ಸನ್ನ ಚೂರು ಚೂರು ಮಾಡ್ತೀಯ, ನುಚ್ಚುನೂರು ಮಾಡ್ತೀಯ ಅಂತ ಪ್ರಶ್ನೆ ಮಾಡಿದ್ದು, ಕಪಾಳಕ್ಕೆ ಬಾರಿಸಿದ್ದು. ನೀನು ಇಷ್ಟೆಲ್ಲ ಕಷ್ಟ ಪಡಬೇಕಾಗಿಲ್ಲ, ಮೊದಲು ನಿನ್ನ ಹಳೆ ಜೀವನನ ಮರೆತು ಹೊಸದಾಗಿ ನಿನ್ನ ಜೀವನಕ್ಕೆ ಕಾಲಿಡು. ಕೀರ್ತಿನ ಮರೆಯೋದಕ್ಕೋ ಅಥವಾ ಲಕ್ಷ್ಮಿನ ಪ್ರೀತಿಸೋದಕ್ಕೋ ಪ್ರಯತ್ನ ಮಾಡೋದು, ಕಷ್ಟಪಡೋದು ಬೇಕಾಗಿಲ್ಲ. ಹಳೆ ಜೀವನನ ಮರೆತು ಹೊಸ ಬದುಕಿನೊಂದಿಗೆ ಶುರು ಮಾಡು. ಜೊತೆಗೆ ಲಕ್ಷ್ಮಿನೇ ನಿನ್ನ ಬಹಳ ಸಂಗಾತಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮುನ್ನುಗ್ಗು, ಎಲ್ಲ ಕೂಡ ತನ್ನಂತಾನೇ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ನೀವಿಬ್ಬರು ಚೆನ್ನಾಗಿದ್ರೆ ನಿನ್ನ ಕುಟುಂಬ ಕೂಡ ಚೆನ್ನಾಗಿರುತ್ತೆ, ನಿನ್ನ ಸಂಸಾರ ಖುಷಿ ಮೇಲೆ ನಿನ್ನ ಕುಟುಂಬದ ಖುಷಿ ಕೂಡ ನಿಂತಿದೆ ಅಂತ ಹೇಳಿದ ಮಾತುಗಳು ಎಲ್ಲವೂ ಕೂಡ ನೆನಪಾಗುತ್ತೆ. ಓಡ್ತಾನೆ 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 ಇದ್ದಾನೆ. ತಕ್ಷಣ ನಂತರ ನಿಂತಿದ್ದೆ, ಇಲ್ಲಪ್ಪ ನಾನು ನಿಮಗೆ ಪ್ರಮಾಣ ಮಾಡಿದಾಗ ಇನ್ನು ಮುಂದೆ ಲಕ್ಷ್ಮಿ ಅವ್ರ ಜೊತೆ ಚೆನ್ನಾಗಿ ಅಚ್ಚುಕಟ್ಟಾಗಿ ಜೀವನ ಮಾಡೋದಕ್ಕೆ ಪ್ರಯತ್ನ, ನನ್ನ ಕೈ ಮೀರಿ ಪ್ರಯತ್ನ ಪಟ್ಟೆ ಪಡ್ತೀನಿ, ಇನ್ನು ಮುಂದೆ ನಾನು ಖುಷಿಯಿಂದ ನನ್ನ ಸಂಸಾರನ ನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತ ವೈಷ್ಣವ್ ಡಿಸೈಡ್ ಮಾಡ್ತಾನೆ. ಈ ಕಡೆ ಲಕ್ಷ್ಮಿ ಕೂಡ ಅಡುಗೆ ಮನೇಲಿ ಕಾಫಿ ಮಾಡಿಕೊಂಡು ನಿಂತಿದ್ದೆ. ಈ ಕಡೆ ನಾನು ವೈಷ್ಣವ್ ಅವ್ರಿಗೆ ತುಂಬ ಕೋಪ ಬರೋ ಹಾಗೆ ಮಾತಾಡ್ಬಿಟ್ಟೆ ಅಂತ ಅನ್ಸುತ್ತೆ. ತುಂಬ ಜಾಸ್ತಿ ಮಾತಾಡಿದೆ, ತುಂಬ ಜಾಸ್ತಿ ಪ್ರಶ್ನೆಗಳು ಮಾಡಿದೆ ಅನ್ನಿಸ್ತದೆ. ಇಲ್ಲ, ನಾನು ಆ ರೀತಿ ಮಾಡಬಾರ್ದಿತ್ತು, ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಅಂದ್ಕೊಂಡು ಈ ಕಡೆ ಸಕ್ಕರೆ ಹಾಕೋ ಜಾಗಕ್ಕೆ ನೋಡದೆ ಉಪ್ಪನ್ನೇ ಹಾಕೋಕೆ ಮುಂದಾಗ್ಬಿಡ್ತಾಳೆ. ಅಷ್ಟರಲ್ಲೇ ಈ ಕಡೆ ವೈಷ್ಣವ್ ಬರ್ತಾರೆ. ವೈಷ್ಣವ್ ಬಂದಿದೆ ತಡೆದು ಇದೇ ರೀತಿ ಮನ್ಸಿಲ್ದಿರೋ ಮನ್ಸಲ್ಲಿ ಏನೋ ಯೋಚನೆ ಮಾಡ್ಕೊಂಡಿದ್ರೆ ಉಪ್ಪಿಗೆ ಸಕ್ಕರೆನೂ ಹಾಕ್ತೀರಾ, ಸಕ್ಕರೆ ಜಾಗಕ್ಕೆ ಉಪ್ಪು ಹಾಕ್ತೀರಾ ಅಂತ ಹೇಳ್ತಿದ್ರೆ, ನಾನು ನಿಮ್ಮ ಜೊತೆ ನಿನ್ನೆ ರಾತ್ರಿ ತುಂಬ ಜಾಸ್ತಿ ಕ್ವೆಶನ್ ಮಾಡಿ ಮಾತಾಡ್ಬಿಟ್ಟೆ ಅಂದಾಗ ನಿಮ್ಮದೇನೂ ತಪ್ಪಿಲ್ಲ, ನಾನೇ ಇತ್ತೀಚೆಗೆ ಒಳ್ಳೆ ಮೂಗಿನ ತುದಿಲೇ ಕೋಪ ಬಂದವನಂಗೆ ಆಡ್ತಾ ಇದ್ದೀನಿ, ನಾನು ಯಾವುದೋ ವಿಷಯ ಇರಿಟೇಟ್ ತೆಗೆದು ನಿಮ್ಮ ಮೇಲೆ ಬಾರಿಸ್ಬಿಟ್ಟೆ, ನನ್ನಿಂದಾನೇ ತಪ್ಪಾಗಿದ್ದು, ನಾನು ಆ ರೀತಿ ನಡ್ಕೋಬಾರ್ದಿತ್ತು ಅಂದಾಗ ಇಲ್ಲ ನನ್ನಿಂದ ತಪ್ಪಾಗಿದ್ದು, ನಿಮಗೆ ಇಷ್ಟ ಇಲ್ಲ ಅಂತ ಗೊತ್ತಿದ್ರು ಕೂಡ ನಾನು ಮೇಲಿಂದ ಮೇಲೆ ಪ್ರಶ್ನೆ ಮಾಡಿ ಕ್ವೆಶನ್ ಮಾಡಿ ಇರಿಟೇಟ್ ಮಾಡಿದ್ದು ತಪ್ಪು ಮಾಡಿದೆ ಅಂದಾಗ ನೋಡಿ ಈಗ ಇಬ್ರಿಗೂ ಕೂಡ ಫೀಲ್ ಆಗ್ತಿದೆ, ಇಬ್ರು ಕೂಡ ತಪ್ಪು ಮಾಡ್ತಿದ್ವಿ ಅಂತ. ಇನ್ನೇನು ಇಲ್ಲೇ ಸಾರ್ಟ್ ಔಟ್ ಆಗುತ್ತೆ, ಅದನ್ನೆಲ್ಲ ಬಿಟ್ಬಿಡಿ, ನಾವಿಬ್ರು ಕೂಡ ಇಬ್ರು ಡಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ, ಅದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ ಅಂತ ಕೇಳಿದಕ್ಕೆ, ನೋಡಿ ನಂಗೆ ಇಷ್ಟ ಇರಲಿಲ್ಲ, ಆದರೆ ಈಗ ನನಗೆ ಅರ್ಥ ಆಗಿದೆ ಅದು ತಪ್ಪು ಅಂತ. ಈಗ ನಾವಿಬ್ರು ನಮಗೋಸ್ಕರ ಡಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ, ಇಷ್ಟಪಟ್ಟು ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಕೆನ್ನೆ ಕೂಡ ಗೆಲ್ತಾರೆ. ಇದರಿಂದ ಲಕ್ಷ್ಮಿಗೆ ಆಕಾಶದಲ್ಲಿ ಫ್ಲೈ ಮಾಡಿದಾಗೆ ಅನ್ನಿಸ್ತದೆ, ಫುಲ್ ಖುಷಿ ಆಗ್ತಾಳೆ. ಈ ಕಡೆ ಕಾವೇರಿ ಅವರಂತೂ ಇಲ್ಲ ಪುಟ ಮತ್ತು ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಬಾರ್ದು, ಏನಪ್ಪ ಮಾಡೋದು, ಏನು ಮಾಡಿದ್ರು ಕೂಡ ಗೊತ್ತಾಗ್ತಿಲ್ವಲ್ಲ, ಏನು ಮಾಡೋಕು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಗಂಗಾ ಅವರೇ ಕಾಲ್ ಮಾಡ್ತಾರೆ. ಕಾವೇರಿ ಅವ್ರಿಗೆ ಕಾಲ್ ಮಾಡಿ, ನನ್ನ ಚಿಕ್ಕಮ್ಮನ ಮನೆಗೆ ಬಂದಿದೆ ಅಲ್ವಾ, ನನ್ನ ಚಿಕ್ಕಮ್ಮಂಗೆ ಹುಷಾರಿಲ್ಲ, ಹಾಗಾಗಿ ನನಗೂ ಸ್ವಲ್ಪ ಹುಷಾರಿಲ್ಲ, ನೀರು ಬೇರೆ ಇಲ್ಲ, ಇಲ್ಲ ಐದು ರೂಪಾಯಿದು ಹತ್ತು ರೂಪಾಯಿ ಆಗಿದೆ, ಏನು ಮಾಡಲಿ, ದಯವಿಟ್ಟು ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ಹಾಗಾಗಿ ಇಲ್ಲಿ ನೀರು ಹಿಡ್ದು ಅವ್ರಿಗೆ ಅಡುಗೆ ಮಾಡಿಕೊಟ್ಟು ಬರ್ತೀನಿ ಅಂತ ಗಂಗಕ್ಕ ಹೇಳ್ತಿದ್ರೆ ಇಲ್ಲಿ ಕಾವೇರಿ ಅವರು ಯಾವಾಗಲೂ ಕೂಡ ನೀನು ಇದೇ ಮಾಡ್ತೀಯಲ್ವಾ, ಬೇಡ ಬೇಡ, ನೀನು ಬರೋದೇ ಲೇಟ್ ಆಗುತ್ತೆ ಅಂದಮೇಲೆ ಯಾಕೆ ಬರಬೇಕು, ಇವತ್ತು ರಜಾನೇ ಹಾಕ್ಬಿಡು, ನಾವೇ ಹೇಗೋ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಕಾವೇರಿ ಅವರು ಹೇಳ್ತಾರೆ. Because ಅವ್ರಿಗೆ ಆಲ್ರೆಡಿ ಹೊಸ ಪ್ಲಾನ್ ನೋಡಿದೆ, ಹೇಗೆ ಲಕ್ಷ್ಮಿ ಮತ್ತು ವೈಷ್ಣವ್ನ ವರ್ಕ್ಶಾಪ್ಗೆ ತಡೆಯೋದು ಅಂತ. ಹಾಗಾಗಿ ಇಲ್ಲಿ ಗಂಗಾ ಅಕ್ಕನ ಬರಲೇಬೇಡ, ಒಂದಿನ ರಜಾ ತಗೋ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಗಂಗಕ್ಕಂಗೆ ಏನಪ್ಪ ಇದು ಇ ಎಮ್ ಐ ರೀತಿ ಹೇಳ್ತಿದ್ದಾರೆ, ಎಲ್ಲಿಂದ ಒಳ್ಳೇದಾಯ್ತು, ಇಲ್ಲ ಯಾರಿಗೋ ಏನೋ ಕಾದಿದೆ ಅಂತ ತುಂಬ ಚೆನ್ನಾಗಿ ಗೆಸ್ ಮಾಡ್ತಾರೆ ಗಂಗಕ್ಕ. ನಂತರ ಈ ಕಡೆ ವೈಷ್ಣವ್ ರೆಡಿ ಆಗಿದ್ದಾನೆ, ಇನ್ನೂ ಕೂಡ ಲಕ್ಷ್ಮಿ ರೆಡಿನೇ ಆಗಿಲ್ಲ, ಏನಿದು ಇಷ್ಟೊತ್ತಾದರೂ ರೆಡಿ ಆಗಿಲ್ವಲ್ಲ, ಬೇಗ ಬೇಗ ರೆಡಿಯಾಗಿ ಅನ್ನೋಷ್ಟರಲ್ಲಿ ವಿಧಿ ಲಕ್ಷ್ಮಿ ಅಂತ ಬರ್ತಾಳೆ. ಕಾಫಿ ಮಾಡಿಕೊಡು ಅಂತ ಕೇಳ್ತಿದ್ರೆ, ಯಾಕೆ ಗಂಗಕ್ಕ ಇದ್ದಾರಲ್ವಾ, ಅಲ್ಲಿ ಹೋಗಿ ಮಾಡಿಸ್ಕೊ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ ವೈಷ್ಣವಿ ಹೇಳ್ತಿದ್ರೆ, ಗಂಗಾ ಇದ್ದಿದ್ರೆ ನಾನು ಯಾಕೆ ಲಕ್ಷ್ಮಿ ಹತ್ರ ಬರ್ತಿದ್ದೆ, ಗಂಗಾ ಇಲ್ಲ ಅಂದರೆ ಇನ್ಯಾರ ಹತ್ರ ಕಾಫಿ ಕೇಳಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ ಅಂದಾಗ ನಿನ್ನ ಕಾಫಿನ ನೀನೇ ಮಾಡ್ಕೊಡೋದು ಕಲಿಬೇಕಾಗತ್ತೆ ಅಂತ ಹೇಳ್ತಾರೆ. ಗಂಗಕ್ಕ ಯಾಕೆ ಬಂದಿಲ್ಲ ಅಂತ ಲಕ್ಷ್ಮಿ ಅನ್ಕೋತಿದ್ದಾಳೆ. ಸರಿ ನಾನೇ ಬಂದು ಕಾಫಿ ಮಾಡ್ತೀನಿ ಅಂದದಕ್ಕೆ ಬೇಡ, ನೀವೇನು ಮಾಡಬೇಡಿ, ಅಣ್ಣನಾಗಿ ಅವಳ ಜವಾಬ್ದಾರಿನ ನಿರ್ವಹಿಸೋದು ನನ್ನದು ಕರ್ತವ್ಯ, ಜೊತೆಗೆ ಅವಳ ಕರ್ತವ್ಯ ಜವಾಬ್ದಾರಿನ ಕೂಡ ನಾನು ಹೇಳ್ಕೊಡ್ಬೇಕಾಗತ್ತೆ ಅಂತ ಹೇಳ್ತಿದ್ರೆ, ನೀನು ಹೆಂಡತಿ ಮಾಡಬಾರ್ದು ಅನ್ನೋ ಆಸೆಗೆ ಇದನ್ನೆಲ್ಲ ಹೇಳೋಕೆ ಬರಬೇಡ, ನೀನು ನೀನು ತುಂಬಾ ಬದಲಾಗಿದ, ಹೆಂಡತಿ ಬಾಲಂಗಂಚಿ ನೀನು ಅಂತ ಹೇಳ್ತಿದ್ದಾಳೆ ವಿಧಿ. ನೀನು ಏನು ಬೇಕಿದ್ರು ಅನ್ಕೋ ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ತುಂಬ ಸಿಟ್ಟಲ್ಲಿ ಹೋಗೇ ಬಿಡ್ತಾಳೆ ವಿಧಿ. ಈ ಕಡೆ ನಾನು ಹೋಗಿ ಕಾಫಿ ಮಾಡಿ ಬರ್ತೀನಿ ಅಂದಾಗ ಏನೂ ಬೇಕಾಗಿಲ್ಲ, ಅವಳು ಮಾಡ್ಕೋತಾಳೆ ಅಂತ ಹೇಳ್ತಾರೆ. ಗಂಗಕ್ಕ ಯಾಕೆ ಬಂದಿಲ್ಲ, ಏನಾಯಿತು ಅಂತ ನೋಡ್ಕೊಂಡು ಬರ್ತೀನಿ ಅಂತ ಲಕ್ಷ್ಮಿ ಬಂದೇ ಬಿಡ್ತಾಳೆ ಕೆಳಗಡೆ. ಆಲ್ರೆಡಿ ಇಲ್ಲಿ ಲಕ್ಷ್ಮಿ ಬರ್ತಿದ್ದಾಗೆ ಕಾವೇರಿಯವರು ಈ ಗಂಗಾ ಅಂತೂ ಹೇಳ್ದೆ ಕೇಳದೆ ಈ ರೀತಿ ಮಾಡಿಬಿಡ್ತಾಳೆ. ಫೋನ್ ಮಾಡಿ ನನಗೆ ರಜಾ ಬೇಕು, ಬರೋಕ್ಕಾಗಲ್ಲ, ಹುಷಾರಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾರೆ. ಏನು ಹಾಗಾದರೆ ಏನು ಮಾಡೋದು ತಿಂಡಿಗೆ ಅಂತ ಅನ್ಕೋತಿದ್ರೆ ನಾನೇ ಮಾಡ್ತೀನಿ, ನೋಡಿ ವರ್ಕ್ಶಾಪ್ಗೆ ಹೋಗೋದು ಬೇಡ, ಗಂಗಕ್ಕ ಕೂಡ ಬಂದಿಲ್ಲ, ತಿಂಡಿ ಊಟ ಎಲ್ಲ ಮಾಡಬೇಕಾಗುತ್ತೆ ಅಂತ ಲಕ್ಷ್ಮಿ ಹೇಳಿದಕ್ಕೆ, ಹೌದು ಲಕ್ಷ್ಮಿ ಹೇಳ್ತಿರೋದು ಸರಿಯಾಗಿದೆ, ಬೇಡ ಲಕ್ಷ್ಮಿ ನಾನೇ ಕಾಲು ನೋವಲ್ಲಿ ಮಾಡ್ತೀನಿ, ಹೇಗೋ ನಿಂತ್ಕೊಂಡು ಅಂದಾಗ ಏನೂ ಬೇಡ ಅಂತ ನಾನೇ ಮಾಡ್ತೀನಿ ಅಂತಿದ್ರೆ ಈ ಕಡೆ ವೈಷ್ಣವ್ಗೆ ತುಂಬ ಬೇಜಾರಾಗ್ತದೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿಲ್ಲ ಅಂತ. ಈ ಕಡೆ ಅಜ್ಜಿ ಮತ್ತು ಅಂಕಿತ್ ಹಾಗೆ ಸುಪ್ರೀತ್ ಅವ್ರು ಎಲ್ಲರೂ ಕೂಡ ಏನು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಬೇಕು, ಈ ರೀತಿ ನಮಗೆಲ್ಲ ತಿಂಡಿ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಆ ವೈಷ್ಣವ್ ಅದೆಲ್ಲ ಯಾಕೆ ಬೇಕು, ನಾನೇ ಇಲ್ಲಿ ತಿಂಡಿ ತರಿಸ್ಬಿಡ್ತೀನಿ ಅಂದಾಗ ತಿಂಡಿ ಏನೋ ಅಡ್ಜಸ್ಟ್ ಆಗ್ಬೋದು, ಊಟ ಕೂಡ ಅಂದಾಗ ಊಟ ಕೂಡ ತರಿಸ್ಬಿಡೋಣ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ನಾನು ಕೂಡ ಇವತ್ತೊಂದಿನ ಪಿಜ್ಜಾನೇ ತಿಂದ್ಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ಇನ್ನೇನು ಅಜ್ಜಿನೇ ಹೇಳಿದ್ರಲ್ಲ, ಇನ್ನೇನು ಕೂಡ ಪ್ರಾಬ್ಲಮ್ ಇಲ್ಲ, ಅಣ್ಣ ಅದಕ್ಕೆ ಇಬ್ಬರು ಕೂಡ ಆರಾಮಾಗಿ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬೋದು ಅಂತಿದ್ರೆ, ಇಲ್ಲ ಆ ರೀತಿ ಎಲ್ಲ ತಿನ್ನೋಕ್ಕಾಗತ್ತಾ ಹಾಗೆ ಇಲ್ಲಿಗೆ ಅಂತ ಮಾತಾಡ್ತಿದ್ದಾರೆ ಈ ಕಡೆ ಕಾವೇರಿಯವರು. ಇದರಿಂದ ಗೊತ್ತಾಗ್ಬಿಡುತ್ತೆ ಸುಪ್ರೀತ್ ಅವ್ರಿಗೆ, ಹೋ ವೈಶ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬೋ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ರೆ, ಯಾವುದೇ ಕಾರಣಕ್ಕೂ ನಿಮ್ಮ ಡ್ರಾಮಾ ಫಲಿಸೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಈ ಕಡೆ ಸುಪ್ರೀತ್ ಅವರು ಸರಿ ಏನೂ ಬೇಡ, ಈ ಕಡೆ ಲಕ್ಷ್ಮಿ ವೈಶ್ ನೀವಿಬ್ಬರು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಿ, ನಾನೇ ಇಲ್ಲಿ ಅಡುಗೆ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರೆ ಏನು ಹೇಳ್ತಿದ್ರೆ ಚಿಕ್ಕಮ್ಮ ನೀವು ಮಾಡ್ತೀರಾ ಅಂದಾಗ, ಯಾಕೆ ನಾನು ಮಾಡಲ್ಲ ಅಂತ ನಂಗೆ ಮಾಡೋಕ್ಕೆ ಬರಲ್ಲ ಅಂತನಾ, ಒಂದಿನವರೆಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ, ಅಡ್ಜಸ್ಟ್ ಮಾಡ್ಕೋತೀರಾ ಅಲ್ವಾ ಅಂದ ತಕ್ಷಣ ಇಲ್ಲ ಹಾಂ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೋತೀವಿ ಅಂತಿದ್ದಾರೆ. ಈ ಕಡೆ ಕಾವೇರಿ ಉರ್ದು ಹೋಗ್ತಿದ್ದಾರೆ, ಏನು ಮಾತಾಡ್ತಿದ್ದಾಳೆ ಈಕೆ ಅಂತ. ನಂತರ ಈ ಕಡೆ ಲಕ್ಷ್ಮಿ ಫುಲ್ ಎಮೋಷ್ನಲ್ ಆಗ್ತಾಳೆ, ಯಾಕೆ ಏನು ಅಂದಾಗ ಎಷ್ಟು ಅದೃಷ್ಟ ಮಾಡಿದ್ದೀನಲ್ವಾ, ಸೊಸೆ ಬಂದು ಹಾಗೆ ಹೀಗೆ ಅಂತಾರೆ, ಆದರೆ ಸೊಸೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಮಗನ ಜೊತೆ ಹೋಗಲಿ ಅನ್ನೋ ಕಾರಣಕ್ಕೆ ಅತ್ತೆ ಕಾಲು ನೋವಿದ್ರು ಅಡುಗೆ ಮಾಡ್ತೀನಿ ಅಂತಾರೆ, ಎಂದು ಮಾ ಅಡುಗೆ ಮಾಡಿದಿರು ಚಿಕ್ಕಮ್ಮ ಅಡುಗೆ ಮಾಡ್ತೀನಿ ಅಂತ ಮುಂದಾಗ್ತಿದ್ದಾರೆ, ಅಜ್ಜಿ ಪಿಜ್ಜಾ ತಿಂತೀನಿ ಅಂತಾರೆ, ನಾನು ಎಷ್ಟು ಅದೃಷ್ಟ ಮಾಡಿದ್ದೆ ಅಲ್ವಾ ಅಂತ ಕಣ್ಣೀರು ಹಾಕಿದ್ರೆ ನೀನಂತ ಸೊಸೆ ಪಡೆಯೋಕೆ ಮನೆ ಅದೃಷ್ಟ ಮಾಡಿತ್ತು ಅಂತ ಸುಪ್ರೀತಾ ಹೇಳ್ತಾರೆ. ನಂತರ ಬೇಗ ಬೇಗ ಹೊರಡಿ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿನ ರೆಡಿ ಆಗೋದಕ್ಕೆ ಕಳಿಸ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.